ಗದಗ ಜಿಲ್ಲಾ ಸಂಪೂರ್ಣ ಮಾಹಿತಿ, ರಾಜಕೀಯ, ವೈಜ್ಞಾನಿಕ, ಭೌಗೋಳಿಕ, ಇತಿಹಾಸ, ಸಾಮಾನ್ಯ ಜ್ಞಾನ, ಭವಿಷ್ಯದ ಯೋಜನೆಗಳು. 1. ಸಾಮಾನ್ಯ ಮಾಹಿತಿ. ಜಿಲ್ಲೆ ರಚನೆ. ಗದಗ ಜಿಲ್ಲೆ 1997ರಲ್ಲಿ ಧಾರವಾಡ ಜಿಲ್ಲೆಯಿಂದ ಬೇರ್ಪಟ್ಟು ಹೊಸ ಜಿಲ್ಲೆ ಆಯಿತು. ಜಿಲ್ಲೆಯ ಮುಖ್ಯ ಕೇಂದ್ರ ಗದಗ ನಗರ. ಒಟ್ಟು ತಾಲೂಕುಗಳು 5: ಗದಗ, ನಾರಗಂದ, ಮುಳಗುಂದ, ರೋಣ, ಶಿರಹಟ್ಟಿ. ಪ್ರಮುಖ ಭಾಷೆ ಕನ್ನಡ. ಜನಸಂಖ್ಯೆ 2011 ಸುಮಾರು 10 ಲಕ್ಷ. ಪ್ರಸಿದ್ಧತೆ: ವೀರಶೈವ ಧಾರ್ಮಿಕ ಚಳುವಳಿ, ಹೊಯ್ಸಳ ಶೈಲಿಯ ದೇವಸ್ಥಾನಗಳು, ಸಂಗೀತ ಸಾಹಿತ್ಯ ಪರಂಪರೆ. 2. ರಾಜಕೀಯ ಮಾಹಿತಿ. ಗದಗ ಜಿಲ್ಲೆಯಲ್ಲಿ ಒಂದು ಲೋಕಸಭಾ ಕ್ಷೇತ್ರ ಹಾವೇರಿ ಗದಗ ಮತ್ತು ಹಲವಾರು ವಿಧಾನಸಭಾ ಕ್ಷೇತ್ರಗಳು ಇವೆ. ಇಲ್ಲಿ ಪ್ರಾದೇಶಿಕ ರಾಜಕೀಯವಾಗಿ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪ್ರಮುಖ ಪಕ್ಷಗಳಾಗಿವೆ. ಹಿಂದಿನ ಇತಿಹಾಸದಲ್ಲಿ ಬಸವಣ್ಣನ ಕಾಲದಿಂದ ವೀರಶೈವ ಚಿಂತನೆಯ ಪ್ರಭಾವ ಹೆಚ್ಚು. 3. ವೈಜ್ಞಾನಿಕ ಮತ್ತು ತಾಂತ್ರಿಕ ಅಂಶಗಳು. ಕೃಷಿ ಸಂಶೋಧನೆಗಾಗಿ ರೋಣ ಮತ್ತು ನಾರಗಂದ ಪ್ರದೇಶಗಳಲ್ಲಿ ಪ್ರಯೋಗಾತ್ಮಕ ಕೇಂದ್ರಗಳು ಇವೆ. ಹವಾಮಾನ ಬದಲಾವಣೆಯಿಂದಾಗಿ ಮಳೆ ಅವಲಂಬಿತ ಕೃಷಿ ಇಲ್ಲಿನ ಪ್ರಮುಖ ಸವಾಲಾಗಿದೆ. ಸೌರಶಕ್ತಿ ಮತ್ತು ಗಾಳಿಶಕ್ತಿ ಉತ್ಪಾದನೆಗೆ ಅವಕಾಶಗಳಿವೆ. 4. ಭೌಗೋಳಿಕ ಮಾಹಿತಿ. ಸ್ಥಳ: ಕರ್ನಾಟಕದ ಉತ್ತರ ಭಾಗದಲ್ಲಿ, ಧಾರವಾಡ, ಕೊಪ್ಪಳ, ಹಾವೇರಿ ಮತ್ತು ವಿಜಯಪುರ ಜಿಲ್ಲೆಗಳ ನಡುವೆ. ಹವಾಮಾನ: ಒಣಬಯಲು, ಮಳೆ ಸರಾಸರಿ 600ರಿಂದ 700 ಮಿಮಿ. ನದಿ: ತುಂಗಭದ್ರೆಯ ಉಪನದಿಗಳು ಇಲ್ಲಿವೆ. ಭೂಸ್ವರೂಪ: ಕಲ್ಲುಗಾಡು, ಕಪ್ಪುಮಣ್ಣು ಹಾಗೂ ಕೆಂಪುಮಣ್ಣು ಪ್ರದೇಶ. 5. ಇತಿಹಾಸ. ಗದಗ ಜಿಲ್ಲೆಯು ಹೊಯ್ಸಳ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಪ್ರಸಿದ್ಧ. ಪ್ರಸಿದ್ಧವಾದ ತ್ರಿಕೂಟೇಶ್ವರ ದೇವಸ್ಥಾನ ಗದಗ ಹೊಯ್ಸಳ ಕಾಲದ ಅದ್ಭುತ ಶಿಲ್ಪಕಲೆ. ಬಸವಣ್ಣನ ಕಾಲದಲ್ಲಿ ಅನುಭವ ಮಂಟಪ ಚಳುವಳಿಗೆ ಗದಗ ಮಹತ್ವದ ಕೇಂದ್ರ. ಕನ್ನಡ ಸಾಹಿತ್ಯ ಪಿತಾಮಹ ಕಂಚನಮಾಲೆಯ ನಾರಾಯಣ ಶೆಟ್ಟಿ, ಕುಮಾರವ್ಯಾಸ, ಭಾರತ ಕಥಾಮಂಜರಿ ಈ ಜಿಲ್ಲೆಯವರು. 6. ಪ್ರಸ್ತುತ ಪರಿಸ್ಥಿತಿ. ಕೃಷಿ: ಜೋಳ, ಬೇಳೆ, ಕಡಲೆ, ಸೂರ್ಯಕಾಂತಿ, ಹತ್ತಿ ಮುಖ್ಯ ಬೆಳೆಯಾಗಿದೆ. ಉದ್ಯಮ: ಗದಗ ಜಿಲ್ಲೆಯ ಕೈಗಾರಿಕೆ ಅಭಿವೃದ್ಧಿ ನಿಧಾನವಾಗಿದೆ. ಶಿಕ್ಷಣ: ಎಸ್ಆರ್ಎಂ, ಜೆಎಸ್ಎಸ್ ಶಿಕ್ಷಣ ಸಂಸ್ಥೆಗಳು, ಗದಗ ಇಂಜಿನಿಯರಿಂಗ್ ಕಾಲೇಜು ಪ್ರಮುಖ. ಆರೋಗ್ಯ: ಜಿಲ್ಲಾ ಆಸ್ಪತ್ರೆಗೆ ಮಾಡರ್ನ್ ಉಪಕರಣಗಳ ಅವಶ್ಯಕತೆ. 7. ಭವಿಷ್ಯದ ಯೋಜನೆಗಳು. ನೀರಾವರಿ ಯೋಜನೆಗಳ ವಿಸ್ತರಣೆ, ಸಿಂಧನೂರಿನಿಂದ ನೀರು ತರಲು ಯೋಜನೆಗಳು, ಕೈಗಾರಿಕಾ ಪಾರ್ಕ್ ಸ್ಥಾಪನೆ, ಪ್ರವಾಸೋದ್ಯಮ ಅಭಿವೃದ್ಧಿ, ಹೊಯ್ಸಳ ದೇವಸ್ಥಾನಗಳ ಸಂರಕ್ಷಣೆ, ಗ್ರಾಮೀಣ ಪ್ರದೇಶಗಳಲ್ಲಿ ರಸ್ತೆ ಮತ್ತು ಶಿಕ್ಷಣ ಸೌಲಭ್ಯ ಹೆಚ್ಚಿಸುವ ಯೋಜನೆ. 8. ಸಾಮಾನ್ಯ ಜ್ಞಾನ ಅಂಶಗಳು GK. ಜಿಲ್ಲೆ ಕೇಂದ್ರ ಗದಗ. ಪ್ರಮುಖ ದೇವಾಲಯಗಳು ತ್ರಿಕೂಟೇಶ್ವರ, ಲಕ್ಷ್ಮೀ ನರಸಿಂಹ ದೇವಸ್ಥಾನ. ಪ್ರಸಿದ್ಧ ವ್ಯಕ್ತಿಗಳು ಕುಮಾರವ್ಯಾಸ, ಬಾಳಗಂಗಾಧರ ತಿಲಕನ ಶಿಷ್ಯರಾಗಿ ಖ್ಯಾತರಾದ ತೋಟದಾರ. ಪ್ರಸಿದ್ಧ ಹಬ್ಬ ಕಾರ್ತಿಕ ಮಾಸದಲ್ಲಿ ಗದಗ ಜಾತ್ರೆ, ಶಿರಹಟ್ಟಿಯಲ್ಲಿ ದೇವರ ಜಾತ್ರೆ. ವಿಶೇಷತೆ: ಕನ್ನಡ ಸಾಹಿತ್ಯ ಹಾಗೂ ಹೊಯ್ಸಳ ವಾಸ್ತುಶಿಲ್ಪದ ಕೇಂದ್ರ.
ನಾನು ಆಕ್ಚುಲಿ ನನ್ನ ಹತ್ರ ಒಂದು ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.